ಇವತ್ತು ದೇಶದಲ್ಲಿ ಯಾವ್ಯಾವ ಪಕ್ಷಗಳು ಯಾವ ಸಂದರ್ಭದಲ್ಲಿ ಎಲ್ಲೆಲ್ಲಿ ಹೋಗಿದ್ದಾರೆ ಈ ಉದಾಹರಣೆಗೆ ಇವರೇ ಎಲ್ಲಿ ಹೋದರು ಎಲ್ಲಿದ್ದ ಹೋಗಿದ್ದೆ ಎಲ್ಲ ಅದರಿಂದ ಮೊದಲು ಈ ದೇಶದಲ್ಲಿ ಜೋಕರ್ ಸಂಸ್ಥೆ ಪ್ರಾರಂಭ ಮಾಡಿರೋ ಕಾಂಗ್ರೆಸ್ ಅದರಿಂದ ಅದ್ರ ಬಗ್ಗೆ ಅವ್ರಿಗೆ ನಾನು ಉತ್ತರ ಕೊಡಬೇಕು ಆಣೆ ಮಾಡಕ್ಕೆ ಏನು ಅವ್ರು ನೋಡಿ ಬಂದ್ರೆ ಎಮ್ ಎಲ್ ಎಗಳು ನಾನು ಮುಖ್ಯಮಂತ್ರಿ ಮಾಡಿದ್ದೆ ನಾನು ಅವ್ರ ಮಂತ್ರಿ ಮಾಡಬೇಕಾದ್ರೆ ಏನು ನಾನು ಶ್ರಮ ಹಾಕಿದ್ದೀನಿ ಮೂರು ಗಂಟೆವರೆಗೂ ನಿದ್ದೆ ಮಾಡೋಕ್ಕೆ ಬಿಡಲಿಲ್ಲ ಮಂತ್ರಿ ಆಗೋರಿಗೆ ಇವ್ರನ್ನ ಮಂತ್ರಿ ಮಾಡೋದಕ್ಕೆ ಐವತ್ತು ಜನ ಎಮ್ ಎಲ್ ಎಗಳನ್ನ ಸೇರಿಸಿದ್ಮೇಲೆ ಇವ್ರು ನೋಡ್ಬೋದ ಐವತ್ತು ಜನ ಎಮ್ ಎಲ್ ಎಗಳು ಸೇರಿಸಿ ಅವ್ರಿಗೆ ಸರ್ಕಾರದ ವಿರುದ್ಧ ಕ್ಯಾಬಿನೆಟ್ ಎಕ್ಸ್ಪೆನ್ಷನ್ ಮಾಡಲಿಲ್ಲ ಅಂತೇಳಿ ಯಾವ್ಯಾವ ರೀತಿಯಲ್ಲಿ ನಾನು ಶ್ರಮ ಪಟ್ಟಿದ್ದೇನೆ ಸ್ವಲ್ಪ ಮರ್ಯಾದೆ ಬೇಡ ಸಮಸ್ಯೆ ಅವ್ರಿಗಿರೋ ಚಟ ನಮಗಿಲ್ಲ ಮಂಡ್ಯದಲ್ಲಿ ಕೇಳಿದ್ರು ಹೇಳ್ತಾರೆ ಅವ್ರ ಚಟ ಹೇಗಿತ್ತು ಚಟದ ಬಗ್ಗೆ ಚರ್ಚೆ ಮಾಡೋದು ಬಗ್ಗೆ ಅವೆಲ್ಲ ಶೀಳ ಮಟ್ಟದ ಅಭಿವೃದ್ಧಿ ಯಾರ್ಯಾರ ಕುಟುಂಬಗಳು ಹಾಳು ಮಾಡವ್ರೆ ನಾನು ನಿಮ್ಗೆ ಗೊತ್ತಿರೋದು ನಾನು ಹೇಳ್ಬೇಕಾ ಆ ಮಟ್ಟಕ್ಕೆ ನನಗೆ ಬೇಕಾಗುತ್ತೆ ಅದನ್ನ ಬಿಟ್ಟು ರಾಜಕೀಯ ಮಾಡತ್ತೇ ಯಾವ ನಾನು ದುಡ್ಡು ಮಾಡಬೇಕು ಅಂತ ಆಸೆ ಪಡ ಇಲ್ಲದ್ದು ಬಂಗಲೆ ಕಟ್ಟಬೇಕು ಅಂತ ಆಸೆ ಪಟ್ಟಿದ್ದ ಜನಗಳ ಮಧ್ಯದಲ್ಲಿ ಇಪ್ಪತ್ನಾಲ್ಕು ಗಂಟೆ ಕೆಲಸ ಮಾಡಿದ್ದೇನೆ ಬೆಳಗ್ಗೆ ಜನತಾ ದರ್ಶನ ಶನಿವಾರ ಆರಂಭ ಮಾಡಿದ್ರೆ ಒಂಬತ್ತು ಗಂಟೆಯಿಂದ ರಾತ್ರಿ ಎರಡು ಗಂಟೆವರೆಗೆ ಕೆಲಸ ಮಾಡಿದ್ದೇನೆ ಅದು ವೈಯಕ್ತಿಕ ಸಮಸ್ಯೆ ಇದೆ ಗ್ರಾಮೋತ್ಸವ ಬೆಳಗಿನ ಜಾವ ನಾಲ್ಕು ಗಂಟೆ ಒಂದು ದಿವಸ ಕೊಪ್ಪಳದಲ್ಲಿ ಗ್ರಾಮೋತ್ಸವದ ಕಾರ್ಯಕ್ರಮ ಆ ಹಳ್ಳಿಗೆ ಹೋದಾಗ ಬೆಳಗ್ಗೆ ಆರೂವರೆ ಸೂರ್ಯ ಹುಟ್ಟಿದ್ದ ಅದು ನನ್ನ ವೈಯಕ್ತಿಕ ಸಮಸ್ಯೆ ನನಗಾಗಿತ್ತು ಆ ಸಂದರ್ಭದಲ್ಲಿ ನೂರ ಮಾಡಿದ್ದು ಕೆಲಸಗಳಿದೆಯಲ್ಲ ಭಾಳ ಚೆನ್ನಾಗಿರಲಿ ದೇವ್ರು ನೋಡ್ತಾನೆ ಮಂಡ್ಯದಲ್ಲಿ ಹೇಳಿದ್ದಾರೆ ಮಂಡ್ಯದಲ್ಲಿ ಹೇಳಿದ್ದಾರೆ ಗುಜರಾತಲ್ಲಿ ಆದ ಸಮಸ್ಯೆ ಪರಿಲಿ ಕುಮಾರ್ ಸ್ವಾಮಿ ಕರ್ನಾಟಕದಲ್ಲೂ ಆಗುತ್ತೆ ಅಂತ ಅಂದ್ರೆ ಬಿಜೆಪಿ ಅವ್ರ ಪಕ್ಷ ನೋಡಿದ್ದಾರೆ ಅಂತ ನೋಡಿ ನನ್ನ ಪಕ್ಷದ ಶಕ್ತಿ ಏನು ಅನ್ನೋದು ನನಗೂ ಗೊತ್ತಿದೆ ನನ್ನನ್ನು ಬೆಳೆಸಿರ್ತಕ್ಕಂಥ ದೇವೇಗೌಡ್ರನ್ನ ಬೆಳೆಸಿರ್ತಕ್ಕಂಥ ನಮ್ಮ ಜನ ಇದ್ದಾರಲ್ಲ ಹಳ್ಳಿ ಜನ ಅವರು ಈ ಪಕ್ಷಕ್ಕೆ ಶಕ್ತಿ ತುಂಬಿರೋರು ಇಂಥವರು ಬರ್ತಾರೆ ಹೋಗ್ತಾರೆ ಅದರಿಂದ ನನ್ನ ಪಕ್ಷಕ್ಕೇನು ಯಾವುದೇ ರೀತಿಯ ಒಂದು ಪಕ್ಷದ ಶಕ್ತಿ ಕುಂದಲ್ಲ ಇಲ್ಲಿ ಪಕ್ಷ ಉಳಿಸಿರೋದೇ ನಮ್ಮ ಹಳ್ಳಿಗಳಲ್ಲಿರ್ತಕ್ಕಂಥ ರೈತ ಬಂದು ಬಡವರು ಅವ್ರಿಗೆ ಪಕ್ಷ ಉಳಿಸಿದ್ದಾರೆ ಯಾವ ಪಕ್ಷಗಳು ನನ್ನ ಪಕ್ಷವನ್ನು ಹೊಡೆದು ಈ ರಾಜ್ಯದಲ್ಲಿ ಜೆ ಡಿ ಎಸ್ನ ನ ಕೊನೆಗಾಣಿಸಕ್ಕೆ ಸಾಧ್ಯವೇ ಇಲ್ಲ ನಮ್ಮ ಜನ ನಮ್ಮ ಜನ ನಾನು ಬಸ್ಕಿರೋರಿಗೆ ದೇವೇಗೌಡರ ಬಗ್ಗೆ ನಂಬಿಕೆ ಇರೋರಿಗೆ ಅಯ್ಯೋ ಯಾಕೆ ಚರ್ಚೆ ಮಾಡ್ತೀರಿ ಅದು ಅದು ಪ್ರಮುಖವ ಪ್ರತಿಯೊಬ್ಬ ಮನುಷ್ಯ ಕೆಲವು ಸಂದರ್ಭದಲ್ಲಿ ಕೆಲವರ ಒಂದು ಜೊತೆ ಮಾಡಿದಾಗ ಜೊತೆ ಇದ್ದಾಗ ಹಲವಾರು ರೀತಿಯ ಸಮಸ್ಯೆಗಳು ಮಾಡ್ಕೋತೀವಿ ಯಾವ ಮನುಷ್ಯನೂ ಪರಿಶುದ್ಧ ಅಲ್ಲಿ ಆದರೆ ಆ ಒಂದು ತಪ್ಪನ್ನು ಸೇರ್ಪಡಿಸ್ಕೊಳ್ತಕ್ಕಂಥದ್ದು ಭಗವಂತ ಎಲ್ರಿಗೂ ಇವತ್ತು ಶಕ್ತಿ ಕೊಟ್ಟಿದ್ದೇನೆ ನಾನು ಓಪನ್ ಆಗಿ ಅಸೆಂಬ್ಲಿಯಲ್ಲೇ ಹೇಳಿದ್ದೀನಲ್ಲ ವಿಧಾನಸಭೆ ಕಲಾಪದಲ್ಲಿ ಹೇಳಿದ್ದೀನಿ ಮುಖ್ಯಮಂತ್ರಿಯಾಗಿ ನಾನು ತಪ್ಪು ಮಾಡಿದ್ದೀನಿ ಇಲ್ಲ ಅಂತ ಹೇಳ್ತಾ ಇಲ್ಲ ಇವ್ರೇನೇನು ಮಾಡೋರು ಅದರಿಂದ ಇಂಥ ವಿಷಯಗಳ ಬಗ್ಗೆ ಚರ್ಚೆ ಬಿಟ್ಟು ಜನಗಳ ಬದುಕಿನ ಬಗ್ಗೆ ಚರ್ಚೆ ಮಾಡಿ ಜೆ ಡಿ ಮತ್ತು ನ ಮತ್ತು ಪಿಯ ಮೈತ್ರಿ ಆಗಬೇಕು ಅನ್ನೋದು ಸದಾನಂದ ಗೌಡರು ನೆನ್ನೆ ಹೇಳಿದ್ದಾರೆ ಸಮನ್ವಯ ಸಮಿತಿ ಆಗಬೇಕು ಅಂತ ಹೇಳಿದ್ದಾರೆ ಸದಾನಂದ ಗೌಡ್ರೆ ಹಲವಾರು ಹಿರಿಯ ನಾಯಕರಲ್ಲಿ ಸಮನ್ವಯ ಸಮಿತಿ ಆಗಬೇಕು ಅಂತಕ್ಕಂಥದ್ದೇನಿದೆ ಅದು ಎರಡೂ ಪಕ್ಷದಲ್ಲೂ ಇದೆ ಯಾವುದೇ ರೀತಿಯ ಮೈತ್ರಿಗೆ ಧಕ್ಕೆ ಬರಲ್ಲ ಜನ ಅವರು ವೈಯಕ್ತಿಕವಾಗಿ ಮಾಡ್ತಿದ್ದಾರೆ ನಮ್ಮನ್ನೇನು ಕರೆದಿಲ್ಲ ಅದು ಪಕ್ಷ ಸಂಘಟನೆಗೆ ವೈಯಕ್ತಿಕವಾಗಿ ಮಾಡ್ತಾ ಇರತಕ್ಕಂಥ ಕಾರ್ಯ ಏನಾಗಿದೆ ಯಾವ ಬಿರುಕು ಇಲ್ಲ ಭದ್ರವಾಗಿದ್ದೇವೆ ಇವತ್ತು ಸಂಘಟನೆಗಳ ವಿಷಯದಲ್ಲಿ ಆಯಾ ಪಕ್ಷಗಳು ಕೆಲಸ ಮಾಡ್ತವೆ